ಶನಿ ಮಹಾತ್ಮೆಯ ಕಥೆಯು ಹಿಂದೂ ಪುರಾಣಗಳಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಇದು ಶನಿದೇವನು ಮನುಷ್ಯರ ಕರ್ಮಫಲಗಳಿಗೆ ಅನುಗುಣವಾಗಿ ಹೇಗೆ ಒಳ್ಳೆಯ ಅಥವಾ ಕೆಟ್ಟ ಫಲಗಳನ್ನು ನೀಡುತ್ತಾನೆ ಎಂಬುದನ್ನು ವಿವರಿಸುತ್ತದೆ. ಶನಿದೇವನನ್ನು ನ್ಯಾಯದ ದೇವರು ಎಂದು ಪರಿಗಣಿಸಲಾಗುತ್ತದೆ. ಶನಿ ಮಹಾತ್ಮೆಯ ಸಂಕ್ಷಿಪ್ತ ಕಥೆ. ವಿಕ್ರಮಾದಿತ್ಯನ ಕಥೆ. ಶನಿ ಮಹಾತ್ಮೆಯ ಕಥೆಗಳಲ್ಲಿ ಪ್ರಮುಖವಾದದ್ದು ರಾಜ ವಿಕ್ರಮಾದಿತ್ಯನಿಗೆ ಶನಿ ಕಾಟ ಬಂದ ಪ್ರಸಂಗ. ರಾಜ ವಿಕ್ರಮಾದಿತ್ಯನು ಧರ್ಮನಿಷ್ಠೆ ಮತ್ತು ನ್ಯಾಯಕ್ಕಾಗಿ ಹೆಸರುವಾಸಿಯಾಗಿದ್ದನು. ಒಮ್ಮೆ ಶನಿದೇವನು ಭೂಲೋಕ ಸಂಚಾರಕ್ಕೆ ಬಂದಾಗ ತನ್ನ ಪ್ರಭಾವವನ್ನು ಎಲ್ಲರ ಮೇಲೆ ತೋರಿಸಬೇಕೆಂದು ನಿರ್ಧರಿಸಿದನು. ಆಗ ಅವನು ರಾಜ ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಬಂದು ತಾನು ಗ್ರಹಗಳ ಅಧಿಪತಿ ಮತ್ತು ಎಲ್ಲರ ಮೇಲೂ ತನ್ನ ಪ್ರಭಾವವನ್ನು ಬೀರುತ್ತೇನೆ ಎಂದು ಹೇಳಿದನು. ವಿಕ್ರಮಾದಿತ್ಯನು ಇದನ್ನು ನಂಬಲಿಲ್ಲ. ಶನಿ ಪ್ರಭಾವವು ಕೇವಲ ಮನುಷ್ಯರ ದುಷ್ಕರ್ಮಗಳಿಂದ ಬರುತ್ತದೆ, ಒಳ್ಳೆಯವರಿಗೆ ಶನಿಯಿಂದ ಯಾವುದೇ ತೊಂದರೆಯಿಲ್ಲ ಎಂದು ವಾದಿಸಿದನು. ಇದರಿಂದ ಶನಿದೇವನಿಗೆ ಕೋಪ ಬಂದು ತನ್ನ ಸಾಡೇಸಾತಿ ಏಳೂವರೆ ವರ್ಷಗಳ ಕಾಲದ ಶನಿ ಪ್ರಭಾವ ವಿಕ್ರಮಾದಿತ್ಯನ ಮೇಲೆ ಬರಲಿದೆ ಎಂದು ಹೇಳಿದನು. ಅದರಂತೆ ಶನಿ ಪ್ರಭಾವ ಆರಂಭವಾದಾಗ ವಿಕ್ರಮಾದಿತ್ಯನಿಗೆ ಕಷ್ಟಗಳು ಒಂದರ ಹಿಂದೊಂದರಂತೆ ಬರತೊಡಗಿದವು. ಒಮ್ಮೆ ವಿಕ್ರಮಾದಿತ್ಯನು ಕುದುರೆ ವ್ಯಾಪಾರಿಗೆ ಕುದುರೆಗಳನ್ನು ಖರೀದಿಸಲು ಹೋದಾಗ ಶನಿದೇವನು ಕುದುರೆ ರೂಪದಲ್ಲಿ ಬಂದು ಅವನನ್ನು ದಟ್ಟ ಅರಣ್ಯಕ್ಕೆ ಕರೆದೊಯ್ದನು ಮತ್ತು ಅಲ್ಲಿಂದ ಕಣ್ಮರೆಯಾದನು. ಅರಣ್ಯದಲ್ಲಿ ಅಲೆದಾಡುತ್ತಾ ಒಂದು ನಗರವನ್ನು ತಲುಪಿದನು. ಅಲ್ಲಿ ಅವನು ಜ್ಯೋತಿಷಿಯಾಗಿ ಸೋಗು ಹಾಕಿಕೊಂಡು ಜೀವನ ಸಾಗಿಸಲು ಪ್ರಯತ್ನಿಸಿದನು. ಆದರೆ ಅದೃಷ್ಟ ಕೆಟ್ಟು ಆ ರಾಜ್ಯದ ರಾಜನಿಗೆ ಕಳ್ಳತನದ ಅಪವಾದ ಹೊತ್ತುಕೊಂಡನು. ಅಪರಾಧಿಯೆಂದು ಭಾವಿಸಿ ರಾಜ ವಿಕ್ರಮಾದಿತ್ಯನ ಕೈಕಾಲುಗಳನ್ನು ಕತ್ತರಿಸಲಾಯಿತು. ಅವನು ತನ್ನ ದುರ್ದಶೆಯನ್ನು ನೆನೆದು ಗೋಳಿಟ್ಟನು. ನಂತರ ಅವನು ಒಂದು ಎಣ್ಣೆಗಾಣದಲ್ಲಿ ಕೆಲಸ ಮಾಡುತ್ತಾ ಅತಿ ಕಷ್ಟದ ಜೀವನ ಸಾಗಿಸಿದನು. ತನ್ನ ಕಷ್ಟಗಳಿಗೆ ಶನಿಗ್ರಹದ ಪ್ರಭಾವವೇ ಕಾರಣ ಎಂದು ಅರಿತು ಶನಿದೇವನನ್ನು ಭಕ್ತಿಯಿಂದ ಪ್ರಾರ್ಥಿಸಲು ಆರಂಭಿಸಿದನು. ಶನಿದೇವನು ರಾಜ ವಿಕ್ರಮಾದಿತ್ಯನ ಭಕ್ತಿಯನ್ನು ಮೆಚ್ಚಿ ಅವನಿಗೆ ದರ್ಶನ ನೀಡಿ ಕಳೆದುಹೋದ ಆರೋಗ್ಯ, ಸಂಪತ್ತು ಮತ್ತು ರಾಜ್ಯವನ್ನು ಮರಳಿ ನೀಡಿದನು. ನಂತರ ವಿಕ್ರಮಾದಿತ್ಯನು ಶನಿಮಹಾತ್ಮೆಯನ್ನು ಪ್ರಚುರಪಡಿಸಿದನು. ಶನಿ ಮಹಾತ್ಮೆಯ ಸಾರಾಂಶ ಮತ್ತು ಪ್ರಯೋಜನಗಳು. ಕರ್ಮಫಲ. ಶನಿ ಮಹಾತ್ಮೆಯ ಮುಖ್ಯ ಸಾರಾಂಶವೆಂದರೆ ಶನಿದೇವನು ಕರ್ಮಫಲದಾತ, ಅಂದರೆ ಮನುಷ್ಯರು ಮಾಡುವ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳ ಫಲವನ್ನು ನೀಡುವವನು. ಅವನು ಯಾರನ್ನೂ ಸುಮ್ಮನೆ ಪೀಡಿಸುವುದಿಲ್ಲ. ಧೈರ್ಯ ಮತ್ತು ತಾಳ್ಮೆ. ಕಥೆಯು ಕಷ್ಟಕಾಲದಲ್ಲಿ ಧೈರ್ಯ ಮತ್ತು ತಾಳ್ಮೆ ಇಟ್ಟುಕೊಂಡು ಭಗವಂತನನ್ನು ಪ್ರಾರ್ಥಿಸಿದರೆ ಕಷ್ಟಗಳಿಂದ ಮುಕ್ತಿ ಪಡೆಯಬಹುದು ಎಂಬುದನ್ನು ಹೇಳುತ್ತದೆ. ಶನಿಯ ಪ್ರಾಮುಖ್ಯತೆ. ಶನಿದೇವನನ್ನು ನವಗ್ರಹಗಳಲ್ಲಿ ಪ್ರಮುಖನಾಗಿ ಪರಿಗಣಿಸಲಾಗುತ್ತದೆ. ಅವನು ನ್ಯಾಯ, ಶಿಸ್ತು ಮತ್ತು ಕರ್ತವ್ಯದ ಸಂಕೇತ. ಶನಿ ಪೂಜೆಯ ಪ್ರಯೋಜನಗಳು. ಶನಿ ಮಹಾತ್ಮೆಯ ಕಥೆಯನ್ನು ಓದುವುದರಿಂದ ಅಥವಾ ಕೇಳುವುದರಿಂದ ಶನಿ ದೋಷ ನಿವಾರಣೆಯಾಗುತ್ತದೆ, ಕಷ್ಟಗಳು ದೂರವಾಗುತ್ತವೆ, ಮಾನಸಿಕ ಶಾಂತಿ ದೊರೆಯುತ್ತದೆ ಮತ್ತು ಶನಿದೇವನ ಕೃಪೆಗೆ ಪಾತ್ರರಾಗಬಹುದು ಎಂದು ನಂಬಲಾಗಿದೆ. ಶನಿವಾರದ ದಿನ ಶನಿದೇವನನ್ನು ಆರಾಧಿಸುವುದು ವಿಶೇಷ ಫಲವನ್ನು ನೀಡುತ್ತದೆ. ಶನಿ ಮಹಾತ್ಮೆಯು ಕೇವಲ ಒಂದು ಕಥೆಯಲ್ಲ, ಬದಲಾಗಿ ಜೀವನದಲ್ಲಿ ಸವಾಲುಗಳನ್ನು ಎದುರಿಸುವಾಗ ಭಕ್ತಿ, ಸಹಿಷ್ಣುತೆ ಮತ್ತು ಧರ್ಮನಿಷ್ಠೆಯ ಮಹತ್ವವನ್ನು ಸಾರುವ ಒಂದು ಮಹಾನ್ ಸಂದೇಶವಾಗಿದೆ.